ಕಲಾ ಬಂಧು ಬಾಂಧವರಲ್ಲಿ ಸವಿನಯ ಪ್ರಾರ್ಥನೆ.
ಹೌದು, ಪ್ರಾರ್ಥನೆ.
ಪ್ರಥಮದಲ್ಲಿ ಬಂದು ಯಾವ ನನ್ನ ತಾಯಿ ವಡರಟ್ಟ ಊರಿನ ಗ್ರಾಮ ದೇವತೆ ಆಗಿರ್ತಕ್ಕಂಥ ಲಕ್ಷ್ಮೀದೇವಿ ಪಾದಕ್ಕೆ ಕೂಡ ಅನಂತ ಕೋಟಿ ನಮಸ್ಕಾರ ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಯಾವ ವಡರಟ್ಟೆ ಊರಿನಲ್ಲಿ ಆಸನ ಆಗಿರತಕ್ಕಂಥ ಯಾವ ಪಂಚಸಿದ್ಧರ ಪಾದಕ್ಕೆ ಕೂಡ ಅನಂತ ಕೋಟಿಯ ನಮನಗಳನ್ನು ಸಲ್ಲಿಸುತ್ತಾ, ಅದಕ್ಕೆ ತಮ್ಮ ಇವತ್ತಿನ ದಿವಸ ಏನಾಗೈತಪ್ಪ ಅಂತ ಕೇಳಿದ್ರೆ, ಯಾವ ನನ್ನ ತಾಯಿ ಗ್ರಾಮ ದೇವತೆ ಆಗಿರ್ತಕ್ಕಂಥ ಲಕ್ಷ್ಮೀ ದೇವಿಯ ಮರಜಾತ್ರೆ ನಿಮಿತ್ತವಾಗಿ ಏನು ಮಾಡ್ಯಾರಪ್ಪ ಅಂತ ಕೇಳಿದ್ರೆ, ಹರದೇಶಿ ನಾಗೇಶಿ ಅಂತಕ್ಕಂಥ ಎರಡು ಸುಪ್ರಸಿದ್ಧ ಡೊಳ್ಳಿನ ಕಲಾ ಮೇಳಗಳನ್ನ ಬರಮಾಡಿಕೊಂಡದ್ದಾಗ್ಯದ.
ಏನಾಯ್ತ್ರಿಪ್ಪ? ಯಾರ ನನ್ನವ್ವ ಸಲ್ಲಿಸುತ್ತ, ಹೌದೌದ್ರಿ, ಹೌದಾ, ಸಲ್ಲಿಸುತ್ತ. ಏನಾಗೈತ್ರಿಪ್ಪ? ಹೌದಾ, ನಿಮಿತ್ತವಾಗಿ ಏನ್ ಮಾಡ್ಯಾರಿಪ್ಪ? ಎರಡು ಮೇಳನ ಊರಿಗೆ ತಂದಾರ.
ಯಾಕಪ್ಪ ಅಂತ ಕೇಳಿದ್ರ, ವರ್ಷ ಹೆಂಗಾಗಿತ್ತಪ್ಪ ಅಂತ ಕೇಳಿದ್ರ, ಮಂಗಳವಾರ ದಿನ ಮರ್ಜಾತ್ರೆ ದಿನ ಮಂಗಳವಾರ ದಿನ ರಾತ್ರಿ ಆಕಿತ್ತು.
ಯಾಕ್ರಿಪ್ಪ? ಹೆಂಗ್ರಿಪ್ಪ? ಹೌದಾ,
ಈ ವರ್ಷ ವಿಶೇಷವಾಗಿ ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರ, ಹಗಲಿ ಇಟ್ಟಾರ.
ಏನ್ರಿಪ್ಪ? ಹೌದಾ, ಹೌದು.
ಹೌದಲ್ಲ? ಯಾಕಪ್ಪ ಅಂತ ಕೇಳಿದ್ರ, ಒಂದ್ ಸ್ವಲ್ಪ ಲೈನ್ನ ತಾಂತ್ರಿಕ ದೋಷದಿಂದ ಒಂದ್ ಸ್ವಲ್ಪ ಅಡೆತಡೆ ಆಯ್ತು.
ಯಾಕ್ರಿಪ್ಪ? ಹೌದೌದು, ಹೌದೌದು.
ಅದಕ್ಕೆ ಹಾಡವ್ರು ನೀವು ಒಟ್ಟು ಒಪ್ಕೋಬೇಕ, ಕೂತ್ ಕೇಳೋರು ಕೇಳ್ತಾರ ಅವ್ರ.
ಆಗ್ಲಿ ಆಗ್ಲಡ್ರಿ,
ಇರ್ಲಿ, ತಾಂತ್ರಿಕ ದೋಷ ಆಗೈತಿ, ಇರ್ಲಿ.
ಆಗ್ಲಡ್ರಿಪ್ಪ.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ, ಇವತ್ತಿನ ದಿವಸ ಆ ಹೆಣ್ಣ ಗಂಡ ಹಾಡಾಕ ಬಂದ ಕಲಾ ಗಾಯನ ಸಂಘ ಯಾವಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ಯಾವ ನಮ್ಮ ಲಕ್ಷ್ಮೀದೇವಿ ಕಮಿಟಿ ಹಿರಿಯರು ಕೊಡ್ಕೊಂಡ ಎಡ್ಡ ಡೋವಿನ ಕಲಾ ಗಾಯನ ಸಂಘ ಬರಮಾಡಿಕೊಂಡಾರ.
ಹೆಂಗ್ರಿಪ್ಪ? ಹೌದ್, ಯಾರಿಪ್ಪ ಬಂದಾರ್ರಿಪ್ಪ?
ಹೌದಲ್ಲ? ಆ ಹೆಣ್ಣ ಗಂಡ ಹಾಡಿಕೆ ಹೆಂಗಪ್ಪ ಅಂತ ಕೇಳಿದ್ರೆ, ಆ ಶಿವಶಕ್ತಿ ಹೋದ ಏನು ಶಿವ ಹೆಚ್ಚು, ಏನ ಶಕ್ತಿ ಹೆಚ್ಚು,
ಹೌದೌದು. ಯಾವ ರೀತಿರಿಪ್ಪ? ಹೌದಾ, ಏನು ಪಾರ್ವತಿ ಹೆಚ್ಚು, ಏನು ಪರಮಾತ್ಮ ಹೆಚ್ಚು, ಏನೇ ತಾಯಿ ಹೆಚ್ಚು?
ಏನು ಬ್ರಹ್ಮ ಹೆಚ್ಚು, ಸರಸ್ವತಿ ಹೆಚ್ಚು.
ಹೌದು ಹೌದು.
ಹೌದಲ್ಲ? ಹೆಂಗ ಒಕ್ಕೋದ ರೂಪವಾಗಿ ಅಡ್ಡ ಡೋಳಿನ ಕಾಸಾಗಿ ಬರಮಾಡಿಕೊಂಡಾರ.
ವಾಕ್ವಾದ ನಡೀತಾವ.
ಹೌದಲ್ಲ?
ಹೌದೌದು.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ, ಕೂಡಿದಂತ ದೈವ ಅಂದ್ರ ಒಂದು ದೇವ್ರ ಇದ್ದಂಗ.
ಹೆಂಗ್ರಿಪ್ಪ? ದೇವರಿದ್ದಂಗ.
ಹೌದಲ್ಲ?
ಹೌದೌದು.
ಇವತ್ತಿನ ದಿವಸ ಗಂಡ ಬೆಳಸಾಕ ಬಂದ ಮ್ಯಾಲ ಯಾವದ, ಹೆಣ್ಣ ಬಳಸಾಕ ಬಂದ ಮ್ಯಾಲ ಯಾವದ?
ಯಾವ್ದ್ರಿಪ್ಪ? ಯಾವ್ಯಾವ್ದ್ರಿಪ್ಪ? ಯಾವ್ಯಾವ ತಾಲೂಕು, ಯಾವ್ಯಾವ ಜಿಲ್ಲಾ, ಬಿಟ್ಟು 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 ಹೇಳ್ರಿ ಬಿಡಿಸಿ.
ಹೌದಲ್ಲ?
ಹೌದೌದು.
ಹೇಳೋಣ. ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ,
ಹೆಂಗ್ರಿಪ್ಪ?
ಯಾಕಂದ್ರೆ 2 ವರ್ಷದ ಹಿಂದೆ ಒಂದು ಘಟನೆ ಆಗಿ ಹೋಗೈತಿ ಇದ ಸ್ಟೇಜ್ ಮೇಲೆ ರಾತ್ರಿ.
ಏ ಹಂಗ ಘಟನೆ ಮಾಡಬೇಡ್ರಿ.
ಹೌದಲ್ಲ?
ಹೌದು,
ಅಂತ ಘಟನೆ ಒಟ್ಟ ಹೊಳ್ಳಿ ಆಗಬಾರ್ದು.
ಆಗಬಾರ್ದ್ರಿಪ್ಪ.
ಅಂತ ಘಟನೆ ಮೀರಿಸಿ ಇವತ್ತಿನ ದಿವಸ ಹಾಡಿಕೆ ಆದ್ರೆ ಮುಂದಿನ ವರ್ಷ ಎಡ್ಡು ಮ್ಯಾಲೆ ಇವ ಬರ್ಬೇಕಪ್ಪ ಅಂತೇಳಿ ಎಲ್ಲ ಕೂತ್ ಹಿರಿಯರೆಲ್ಲ ನಿಮ್ಮನ್ನ ಹೊಳ್ಳಿ ಕರ್ಸ್ಬೇಕ ಅಂತ ಉದ್ದೇಶ ಇಟ್ಕೊಂಡ ನಾವು ಎಡ್ಡು ಮೇಳ ತರಿಸದ್ದಾಗ್ಯದ.
ಹೌದ್, ಆದ್ರ ಹೇಳ್ಬೇಕ. ಹೌದೌದು ಅನ್ಲ. ಅಯ್ಯ ಎರಡು ಮೇಲೆ ಹಂಗದಾವ್ರಿ ಅವು.
ಹೌದಲ್ಲ?
ಹೌದೌದು.
ಅದಕ್ಕೆ ಎಡ್ಡು ಮೇಳ ಯಾವಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ಗಂಡು ಹೆಚ್ಚು ಮಾಡಕ ಬಂದ ಮ್ಯಾಳೆ ಯಾವಪ್ಪ ಅಂತ ಕೇಳಿದ್ರ, ಯಾವ ನೂತನ ಯರಗಟ್ಟಿ ತಾಲೂಕಿನ ಸಾಕಿನ ಮುಗುಳಾಳ ಗ್ರಾಮದಿಂದ ಆ ವಿಠ್ಠಲ ಬೀರದೇವರ ಗಾಯನ ಸಂಘ, ಇವರು ಗಂಡು ಹೆಚ್ಚು ಮಾಡಕ್ ಬಂದದ್ದಾಗ್ಯದ.
ಹೆಂಗ್ರಿಪ್ಪ? ಯಾವ್ದ್ರಿಪ್ಪ? ಹೌದಾ, ಸಂಘ ಗಂಡ ಮಕ್ಕಳು ಹೆಚ್ಚು ಮಾಡಕ್ ಬಂದಾರ.
ಹೌದಲ್ಲ?
ಹೌದೌದು.
ಅದೇ ರೀತಿಯಾಗಿ ಇವತ್ತಿನ ದಿವಸ ಹೆಣ್ಣು ಹೆಚ್ಚು ಮಾಡಕ್ ಬಂದ ಮ್ಯಾಲೆ ಯಾವಪ್ಪ ಅಂತ ಕೇಳಿದ್ರ, ಯಾವ ನೂತನ ಮೂಡಲಗಿ ತಾಲೂಕಿನ ಸುಕ್ಷೇತ್ರ ಸುಣದೋಳ ಗ್ರಾಮದಿಂದ ಯಾವ ತಾಯಿ ಲಕ್ಷ್ಮೀದೇವಿ ಗಾಯನ ಸಂಘ ಇವತ್ತಿನ ದಿವಸ ಹೆಣ್ಣು ಹೆಚ್ಚು ಮಾಡಕ್ ಬಂದದ್ದಾಗ್ಯದ ತಮ್ಮ.
ಇನ್ನೊಂದು ಯಾವ್ದ್ರಿಪ್ಪ ಮೇಳ? ಯಾವ್ದ್ರಿಪ್ಪ? ತಾಲೂಕಿನ ಗ್ರಾಮದಿಂದ. ಹೌದಾ, ಹೆಣ್ಮಕ್ಳು ಹೆಚ್ಚು ಮಾಡಕ್ ಬಂದಾರ.
ಹೌದಲ್ಲ?
ಹೌದೌದು.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ಕಾಲ್ಮಂದಾಗ ಎಲ್ಲ ಬರೇ ಹೆಣ್ಣು ಹುಡುಗರು ಹೆಣ್ಣು ಹುಡುಗರು ಅಂತಾರ.
ಯಾಕ್ರಿಪ್ಪ ಅಂತಾರ?
ಹೌದಲ್ಲ?
ಹೌದೌದು.
ಅದಕ್ಕೆ ಈಗ 18ರೊಳಗ ಗಾನ ಕೋಗಿಲೆ ಯಾರಪ್ಪ ಅಂತ ಕೇಳಿದ್ರೆ ಗಾನ ಕೋಗಿಲೆ ಪರಮಾಸೆ ಕುಡಿಸಿದು.
ಹಾ ಹಾ ಹೌದಾ?
ಅಂತ ಗಾನ ಕೋಗಿಲೆ ಇಬ್ರು ಕಲಾವಿದರು ಬಂದಾರ.
ಬಂದಾರ.
ಹೌದಲು?
ಎರಡು ಎತ್ತುಗಳು ಚಲೋ ಅದಾವ.
ಹಾ ಹಾ, ಗಚ್ಚಿ ಗಡಿಗಳು ಅದಾವ.
ಹೌದ ಹೌದು.
ಅದಕ್ಕ ಈ ಅಡ್ಡು ಗಡಿಗಳು ಹೆಂಗ ಹಾಡಬೇಕು, ಹೆಂಗ ಮಾತಾಡಬೇಕು, ಯಾವ ರೀತಿ ಕಮಿಟಿ ನಿರ್ಣಯ ಒಳಗ ಬದ್ಧವಾಗಿ ನಡಿಬೇಕು ಅಂತಕ್ಕಂಥದ್ದು ನಮ್ಮ ಕಮಿಟಿ ಹಿರಿಯರೆಲ್ಲ ಕುಡ್ಕೊಂಡ ಕೆಲವೊಂದು ನಿಯಮಗಳನ್ನ ಬರ್ಕೊಂಡ ಬಂದದ್ದಾಗ್ಯದ ತಮ್ಮ.
ಹೆಂಗ ಹಾಡಬೇಕು, ಹೆಂಗ ಮಾತಾಡಬೇಕು, ಹೌದಾ? ಕೂಡ್ಕೊಂಡ ಹೌದ ಹೌದ್ರಿ. ಆಗಲ್ರಿಪ್ಪ.
ಹೌದಲ್ಲ? ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ ಇವತ್ತಿನ ದಿವಸ 18 ಪರಂದಾಗ ತಮ್ಮ ಒಳ್ಳೇದು ಬರ್ತಾರೆ, ಕೆಟ್ಟದ್ದು ಬರ್ತಾರೆ.
ಯಾವ ರೀತಿರಿಪ್ಪ? ಹಾ ಹಾ, ಸುಮಾರು ಐತಿ, ಚಲೋ ಐತಿ.
ಹೌದಲ್ಲ?
ಹೌದು
ಆ ಎಡ್ಡು ನಿಮ್ಗೆ ತಿಳಿದಂಥ ವಿಷಯ ಏನೈತಿ.
ಹೌದ್.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ ನಮ್ಮ ಕಮಿಟಿ ಹೆಂಗಪ್ಪ ಅಂತ ಕೇಳಿದ್ರೆ,
ಹೆಂಗ್ರಿಪ್ಪ? ಹೆಂಗ ಐತ್ರಿಪ್ಪ ಕಮಿಟಿ ನೀವ
ಹಾ, ಎರಡೂ ಮೇಳದವರು 18 ಪುರಾಣದಲ್ಲಿ ಹಾಡಬೇಕು, 18 ಪುರಾಣದಲ್ಲಿ ಮಾತಾಡಬೇಕು.
ಮಾತಾಡ್ಬೇಕ?
ಹೌದಿಲ್ಲ?
ಹೌದೌದು.
ಹಾ, ಮತ್ತೆ ಎರಡೂ ಮೇಳದವರು ಅವಾಚ್ಯ ಅಶಬ್ದ ಶಬ್ದಗಳನ್ನು ಬಳಸಬಾರದು.
ಏನ್ ಮಾಡ್ಬೇಕ್ರಿ? ಹೌದು ಹೌದನ್ರಿ.
ಹೌದಲ್ಲ?
ಟೀಕದ ಮಾತು
ಹೊಲಸ ಶಬ್ದ ಯಾರೂ ಬಳಸಬಾರದು.
ಹೊಲಸು ಮಾತಾಡಬೇಡ್ರಿಪ್ಪ.
ಹೌದಲ್ಲ?
ಹೌದೌದು.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ ನಿಮ್ಮ ಎರಡೂ ಮ್ಯಾಲದವರಿಗೆ ಆ ಪ್ರಶ್ನೆ ಮತ್ತು ಘರ್ಷಣೆ ಮಾಡಾಕ, ಪ್ರಶ್ನೆ ಮತ್ತು ಘರ್ಷಣೆ ಮಾಡ್ಲಿಕ್ಕೆ ಆ ಪಂಡರಿನಾಥಾಚಾರ್ಯ ಗಲಿಗಲಿ ಬರೆದಂತ 18ರ ಹೊಸ ಸಟ್ಟ.
ಹೆಂಗ್ರಿಪ್ಪ? ಏನ್ರಿಪ್ಪ ಮಾಡಾಕ? ಮಾಡ್ಲಿಕ್ಕೆ ಹೊಸ ಸಟ್ಟ.
ಹೌದಲ್ಲ?
ಹೌದೌದು.
ಹೊಸ ಸಟ್ಟ ಅಂದ್ರೆ ಮತ್ತೆ ನಿಮ್ಗೇನು ಸಂಶಯ ಐತಿ ಕೇಳ್ಕೋರಿ. ಮತ್ತೀಗ ಆ ಈಚೆ ಕಡೆ ಮಾಸ್ತರ್ಗಳು ಬರ್ರಿ, ಆಚೆ ಕಡೆ ಮಾಸ್ತರ್ಗಳು ಬರ್ರಿ.
ಗೊತ್ತೇ ಅಲ್ರಿ ನಮಗೆ ಹೊಸ ಸಟ್ಟ. ಬರ್ರಿ ಅಪ್ಪ, ಎಲ್ಲಾರಿ ಮಾಸ್ತರ್ಗಳು ಎದ್ದು ಬರ್ರಿ.
ಹೊಸ ಸಟ್ಟಾಗ ಆ ಸಟ್ಟ ಈ ಸಟ್ಟ ಬೇರೆ ಬೇರೆ ನಡ್ತಾವ.
ಹೌದೌದು.
ನಿಮಗೇನು ಸಂಶಯ ಐತಿ ಈಗ ನಿವಾರಣೆ ಮಾಡ್ಕೋರಿ.
ಈಗ ಎದ್ದು ಬರ್ರಿ ಮಾಸ್ತರ್ಗಳು ಇಬ್ರು ನೀವು.
ಹೌದಲ್ಲ?
ಹೌದೌದು.
18ರ ಹೊಸ ಸಟ್ಟ.
18ರ ಹೊಸ ಸಟ್ಟ ಹೊಸದತ್ ನೋಡ್ರಿ ಇದು.
ಹೌದಲ್ಲ? ಹೌದಲ್ಲ?
ಹೌದೌದು ಹೌದು.
ಅವರು ಬರೆದಂತ ಆ ಪುರಾಣಗಳಲ್ಲಿ ಆ ಪ್ರಶ್ನೆ ಮತ್ತು ಘರ್ಷಣೆಗಳನ್ನು ಮಾಡಬೇಕು.
ಪುರಾಣಗಳಲ್ಲಿ ಪ್ರಶ್ನೆ ಮತ್ತು ಘರ್ಷಣೆ ಮಾಡಬೇಕು.
ಹಾ, ಗಲಗಲಿ ಅವರು ಬರೆದಂತ ಯಪ್ಪ ಮೈಕ್ ಹಾ ಮಾಡಬೇಕು.
ಹೌದೌದು. ಇರ್ಲಿ ಪಟ್ಟ ಬರಬೈತಿ ಈಗ.
ಹೆಂಗಪ್ಪ ಅಂತ ಕೇಳಿದ್ರೆ ಪ್ರಶ್ನೆ ಮಾಡೋ ವಿಧಾನ ಹೆಂಗಂದ್ರೆ, ನೀವು ಮಾಡೋ ಪ್ರಶ್ನೆ ಫುಲ್ ಪಾಯಿಂಟ್ದಿಂದ ಫುಲ್ ಪಾಯಿಂಟ್ವರೆಗೆ ಇರ್ಬೇಕ.
ಹೆಂಗ್ರಿಪ್ಪ? ಹೆಂಗ್ರಿಪ್ಪ? ಫುಲ್ ಪಾಯಿಂಟ್ ಫುಲ್ ಪಾಯಿಂಟ್ ಇರಬೇಕು.
ಹೌದಲ್ಲ?
ಹೌದೌದು.
ಫುಲ್ ಪಾಯಿಂಟ್ದಿಂದ ಫುಲ್ ಪಾಯಿಂಟ್ವರೆಗೆ ಇರಬೇಕು.
ಹೌದಾ?
ನಡಕ್ಕೆ ಯಾವ್ದ ಚಿಹ್ನೆ ಬಾಂದ್ರೂ ನಡಿತೈತಿ, ಬರ್ದ ಇದ್ರೂ ನಡಿತೈತಿ.
ಬಂದ್ರು ನಡೀತಿ, ಬರ್ದ್ರು ನಡೀತಿ, ಬರೋ ಐತ್ಲಿ ಅಮ್ಮ.
ಹಾ, ಹೌದಲ್ಲ?
ಹೌದು, ಮಾಡಬೇಕು.
ಹೆಂಗ ಪ್ರಶ್ನೆ ಮಾಡ್ಬೇಕು, ಯಾವ ರೀತಿ ಪ್ರಶ್ನೆ ಮಾಡ್ಬೇಕಂತ ಕೇಳಿದ್ರೆ, ಎರಡ ಪ್ರಾಣಿ ಹೆಸರಿಟ್ಟು ಮಾಡ್ಬೇಕ.
ಹೆಂಗ್ರಿಪ್ಪ? ಎಡ ಪಾಣಿ.
ಹಾ, ಎರಡ ಪಕ್ಷಿ ಹೆಸರಿಟ್ಟು ಮಾಡ್ಬೇಕ, ಎರಡ ಹೆಣ್ಣಿನ ಹೆಸರಿಟ್ಟು ಮಾಡ್ಬೇಕ.
ಹೌದು ಹೌದು. ಪ್ರಾಣಿ ಬೇರೆ ಪಕ್ಷಿ ಬೇರೆ ಅನ್ರಿ.
ಅದೇನು ಬೇರೆ ಆಕೈತೇನ ಮತ್ತ? ಈ ಕಾಗೆ ಏಮಿ ಅಡ್ಡು ಒಂದ ಮಾಡ್ತೇನ?
ನೋಡ್ರಿ ಮತ್ತೆ ನಿಮ್ಗೆ ಗೊತ್ತಾಗ್ಬೇಕು.
ಹೌದ್ರ?
ಹೌದು ಹೌದು
ಎರಡು ಪ್ರಾಣಿ ಹೆಸರ, ಎರಡು ಪಕ್ಷಿ ಹೆಸರ, ಎರಡು ಹೆಣ್ಣಿನ ಹೆಸರ, ಎರಡು ಗಂಡಿನ ಹೆಸರ.
ಹೌದಾ? ಬರೋಬ್ರಿ ಐತಮ್ಮ.
ಟೋಟಲ್ ಎಟ್ಟದವ?
ಆರು ಅದಾವ ನೋಡ್ರಿ.
8 ಪ್ರಶ್ನೆ ಅದು.
ಹೌದೌದು.
ಹೌದಲ್ಲ?
ಹೌದ್.
ಅವು 8 ಪ್ರಶ್ನೆ ಹೆಂಗಪ್ಪ ಅಂತ ಕೇಳಿದ್ರೆ, ಆ ಫುಲ್ ಪಾಯಿಂಟ್ ಫುಲ್ ಪಾಯಿಂಟ್ ಗೊತ್ತೈತಿ, ನಡಕ್ಕೆ ಯಾವ್ದ ಚಿಹ್ನೆ ಬಂದ್ರೆ ನೋಡಿದೈತಿ, ಬರ್ದ ಇದ್ರ ನೋಡಿದೈತಿ.
ಹೆಂಗ್ರಿಪ್ಪ? ಹೇಳ್ ಹೇಳ್ರಿ ಅದನ್ನ.
ಹೌದಲ್ಲ?
ಹೌದೌದು.
ಅವು 8 ಪ್ರಶ್ನೆ ಹೆಂಗಂದ್ರ, ಬಾಗಿದ್ದ ಬುಕ್ಕಿನಾಗ 4 ಪ್ರಶ್ನೆ, ಬಾಗಿ ಇಲ್ಲದ ಬುಕ್ಕಿನಾಗ 4 ಪ್ರಶ್ನೆ.
ಹೆಂಗ್ರಿಪ್ಪ? ಹ್ಞೂ. ಯವ್ವ ನಾವ್ ಅಲ್ಲಿ.
ಹೌದಲ್ಲ?
ಹೌದೌದು.
ಬಾಗಿದ್ದ ಬುಕ್ಕಿನಾಗ 4 ಪ್ರಶ್ನೆ, ಬಾಗಿ ಇಲ್ಲದ ಬುಕ್ಕಿನಾಗ 4 ಪ್ರಶ್ನೆ.
ನಾಲ್ಕು ಪ್ರಶ್ನೆ.
ಈ ರೀತಿ ನೀವು ಪ್ರಶ್ನೆ ಮಾಡಬೇಕು. ಮತ್ತು ಇನ್ನೊಂದ, ಪ್ರಾಣಿ ಅಂದ್ರೆ ನಿಮಗೆ ಒಂದು ಸ್ವಲ್ಪ ಪ್ರಾಣಿ ಅಂದ್ರೆ ನೀರಾಗ ಪ್ರಾಣಿ ಇರ್ತಾವ ಸರ್.
ಹೌದೌದು.
ಹೌದಲ್ಲ?
ಹೌದ್ರಿ.
ಅವಕ್ಕೇನತ್ತಾರು? ಜಲಚರ ಪ್ರಾಣಿಗಳು ಅತ್ತಾರ, ಉಭಯವಾಸಿಗಳು ಅತ್ತಾರ.
ಅತ್ತಾರ್ರಿಪ್ಪ.
ದಯವಿಟ್ಟು ಕಪ್ಪಿ ನೀರಾಗ ಇರ್ತೈತಿ, ಹೊರಗೂ ಇರ್ತೈತಿ. ಮೇನು ನೀರಾಗಿರ್ತೈತಿ, ಹೊರಗಿರಕ್ಕೆ ಸಾಧ್ಯ ಇಲ್ಲ.
ಹೌದ್.
ಮೊಸಳೆ ನೀರಾಗಿರ್ತೈತಿ, ಹೊರಗೂ ಇರ್ತೈತಿ.
ಹೊರಗೂ ಇರ್ತೈತಿ.
ಒಟ್ಟ ಉಭಯವಾಸಿಗಳು ಜಲಚರ ಪ್ರಾಣಿಗಳನ್ನ ಒಟ್ಟ ಹಾಕಕ್ ಹೋಗ್ಬೇಡ್ರಿ.
ಹಾಕ್ಬೇಡ್ರಿಪ್ಪ ಅಂತವ್.
ಒಟ್ಟ ಅಂತ ಪ್ರಶ್ನೆ ಹಾಕಕ್ ಹೋಗ್ಬೇಡ್ರಿ.
ಇವ್ರು ಗಂಡಸರಾಟ ಮಾಡತಾರ ಅಂತ.
ಪ್ರಾಣಿ ಅಂದ್ರೆ ರಗಡ ಹಸು, ಆಕಳ, ಎತ್ತ, ಎಮ್ಮೆ ಎಲ್ಲ ಬರ್ತಾವ.
ಹೌದೌದು.
ಅದನ್ನ ನಮ್ಮನ್ನ ಗದ್ದಲ್ಕ ಸಿಗ್ಸಾಕ್ ಹೋಗ್ಬೇಡ್ರಿ.
ಗದ್ದಲ ಎಡಿಸ್ಬೇಡ್ರಿ ಮಮ್ಮನ್.
ಹೌದಲ್ಲ?
ಬರ್ಬೇಕಮ್ಮ.
ಅದಕ್ಕೆ ಈ ಪ್ರಕಾರವಾಗಿ ನೀವು ಪ್ರಶ್ನೆ ಮಾಡ್ರಿ.
ಹೌದಾ?
ಮತ್ತೆ ಇನ್ನೊಂದು ಹೆಂಗಪ್ಪ ಅಂತ ಕೇಳ್ರ, ಅದ 18ರ ಸಟ್ಟಿನಾಗ.
ಹೆಂಗ್ರಿಪ್ಪ? ಏನಾಯ್ತಿದಪ್ಪ?
ಹೌದಲ್ಲ?
ಹೌದಾ?
18ರ ಸಟ್ಟಿನಾಗ ದೇವರ ಕರೆದ ತಕ್ಷಣ, ಈಗ ಹೆಣ್ಣು ಹಾಡವ್ರು ಏನದಿರ್ಲೆ, ದೇವರ ಕರೆದ ತಕ್ಷಣ ಏನು ಮಾಡ್ಬೇಕು?
ಹಾ. ಹೆಣ್ಣು ಹಡವ್ರು ಏನ್ ಮಾಡ್ಬೇಕ್ರಿಪ್ಪ?
ಗಂಡಿನವರಿಗೆ ಗಂಡಿನ ಹೆಸರಿಟ್ಟ ಒಂದ ಘರ್ಷಣೆ ಕೇಳ್ಬೇಕ.
ಗಂಡಿನವ್ರಿಗೆ ಗಂಡಿನ ಹೆಸರಿಟ್ಟು ಘರ್ಷಣೆ ಕೇಳ್ಬೇಕು.
ಹೌದಲ್ಲ?
ಹೌದಾ?
ಒಟ್ಟ ಹೆಸರಿಟ್ಟ ಕೇಳ್ಬೇಕ. ಹೆಂಗಪ್ಪ ಅಂತ ಕೇಳ್ರ, ಶಿವ ಪರಮಾತ್ಮ ಇದ್ದವ ಪಾರ್ವತಿ ಸಂಬಂಧ ಹುಚ್ಚಾಗಿ ತಿರ್ಗ್ಯಾನ.
ಹೆಂಗ್ರಿಪ್ಪ? ತಿರ್ಗ್ಯಾನ್ರಲ್ಲ.
ಎಷ್ಟು ವರ್ಷ ತಿರ್ಗ್ಯಾನ,
ಎಷ್ಟು ವರ್ಷ ತಿರ್ಗ್ಯಾನ ಹೋಗ್ಲಿ.
ಹಿಂಗ ನೇರವಾಗಿ ಹೆಸರು ಬರ್ಬೇಕ. ಈಗ ಗಂಡಿನವ್ರು ಏನ್ ಮಾಡ್ಬೇಕು?
ಏನ್ರಿಪ್ಪ?
ಪಾರ್ವತಿ ಇದ್ದಕ್ಕೆ ಪರಮಾತ್ಮನ ಕುರ್ತ ಎಷ್ಟೋ ಸಾವಿರ ವರ್ಷ ತಪಸ್ಸು ಮಾಡ್ಯಾಳ.
ಮಾಡ್ಯಾಳ.
ಎಲ್ಲಿ ಮಾಡ್ಯಾಳು, ಹೆಂಗ ಮಾಡ್ಯಾಳು,
ಅವ್ರು ಕೇಳ್ಬೇಕು.
ನೇರವಾಗಿ ಹೆಸರಿಟ್ಟಂದ್ರ ಅವ್ರಿಗೆ ಒಡ್ಯಾಕೂ ಅನುಕೂಲ ಆಕೈತಿ, ಗೊತ್ತಾತ ಮಂದಿಗೂ ತಿಳಿತೈತಿ.
ಹೌದು. ಅನುಕೂಲ ಆಕೈತ್ಲ. ಹೌದು ಹೌದ್ರಿಪ್ಪ.
ಘರ್ಷಣೆ ಮಾತ್ರ ನೇರವಾಗಿ ಹೆಸರಿಟ್ಟ ಘರ್ಷಣೆ ಮಾಡ್ಬೇಕ.
ಘರ್ಷಣೆ ನೇರವಾಗಿ ಮಾಡ್ರಿಪ್ಪ.
ಹಾ, ಇದು 18 ಸಟ್ನ್ಯಾಗ ಘರ್ಷಣೆ ಹೆಂಗಂದ್ರೆ, ದೇವರ ಕರೆದ ಒಟ್ಟ ನೀವು ಹಾಡೋಕ್ಕಿಂತ ಮೊದಲು ದೇವರ ಕರೆದವ್ರನ್ನ ಒಟ್ಟ ನೀವು ಘರ್ಷಣೆ
ಹೌದೌದು. ಘರ್ಷಣೆ ಕೇಳಿ ಹಾಡ್ಬೇಕ.
ಹಾ ಒಂದು ಚೀಟಿ ಬರ್ದು ನನ್ನ ಕೈಯಾಗ ಕೊಡ್ಬೇಕ.
ಚೀಟಿ ಒಂದು ಕೊಡ್ಬೇಕಂತ ನೋಡ್ರಿ.
ಹಾ, ಚೀಟಿ ಒಂದು ಬರ್ದು ನೀವು ನಮ್ಮ ಕೈಯಾಗ ಕೊಡ್ಬೇಕ.
ಹೌದೌದು.
ಹೌದಲ್ಲ? ಈ ಪ್ರಕಾರವಾಗಿ ನಡೆಸ್ರಿ.
ಹೌದ್.
ಮತ್ತೆ ಇನ್ನೊಂದು ಹೆಂಗಪ್ಪ ಅಂತ ಕೇಳಿದ್ರೆ, ಇತ್ತಿತ್ತಲಾಗ 18 ಸಟ್ನ್ಯಾಗ ಪುರಾಣಗಳು ಒಂದು ಸ್ವಲ್ಪ ಪರಕ ಪರಕ ಬಂದಾವು, ಗೊತ್ತೈತಿ ಎಲ್ಲರಿಗೂ.
ಹೆಂಗ್ರಿಪ್ಪ? ಹೌದ್. ಬರ್ಕಾಗ್ಯಾವನ್ರಿ.
ದಯವಿಟ್ಟು ಹೆಂಗಪ್ಪ ಅಂತ ಕೇಳಿದ್ರೆ, ಒಂದೊಂದು ಹತ್ರಾಗ ಫುಲ್ ಪಾಯಿಂಟ್ ಅದಾವು, ಒಂದೊಂದು ಹತ್ರಾಗ ಫುಲ್ ಪಾಯಿಂಟ್ ಇಲ್ಲ.
ಹೌದೌದು. ಇಲ್ಲ.
ಅಕಸ್ಮಾತ್ ಈಗ ಸುನದೋಳವ್ರು ಹಾಕಿದಂಥ ಫುಲ್ ಪಾಯಿಂಟ್ ಇವ್ರ ಬುಕ್ಕಿನಾಗ ಸಿಗಲಿಲ್ಲ, ಈ ಉತ್ತರ ಇವ್ರು ಕೊಟ್ರಂದ್ರ ಇವ್ರಕ್ಕಿಂತ ಹೆಚ್ಚು ಬುಕ್ ಅವ್ರು ಕೊಡ್ಬೇಕ.
ಸಿಗಲಿಲ್ಲ. ಕೊಟ್ರ ಕೊಡ್ಬೇಕ್ರಲ್ಲ.
ಹೌದಲ್ಲ?
ಹೌದಾ?
ಏನೋ ಆದ ಮಿಸ್ಟೇಕ್ ಆಗಿ ಬಂದಿರ್ತೈತಿ.
ಬಂದಿರ್ತೈತಲ್ರಿ.
ಹೌದಲ್ಲ? ಅಲ್ಲಿ ನಾ ಚರ್ಚೆ ಮಾಡಕ್ ಕೂತ್ರ ಉತ್ತರ ಕೊಟ್ಟಿರ್ತಾರ, ಅಲ್ಲಿ ಫುಲ್ ಪಾಯಿಂಟ್ ಇರುದಿಲ್ಲ.
ಹೌದ್. ಹಾ. ಇರ್ಲಿಲ್ಲ.
ಹೌದಲ್ಲ?
ಹೌದ್.
ಅದಕ್ಕೆ ಇವ್ರಕ್ಕಿಂತ ಹೆಚ್ಚು ಯಾರು ಬುಕ್ ಹೆಚ್ಚು ಕೊಡ್ತಿರ್ಲ ಅವ್ರಿಗೆ ನಾ ಪಾಯಿಂಟ್ ಕೊಡ್ತೇನೆ.
ಹೌದಾ?
ಠೀಕ್ ಐತೆ ಮಾಧವ್.
ಹಾ, ಇನ್ನೊಂದು ಮಾತ, ಎಡ್ಡು ಮ್ಯಾಣವ್ರ ಏನು ಪ್ರಶ್ನೆ ಬರೆಯುವೊಳಗ ದಯವಿಟ್ಟು ಈಗ ಹೇಳ್ತನು, ಒಟ್ಟ ತಪ್ಪ ಬರೆಯಾಕ ಹೋಗ್ಬ್ಯಾಡ್ರಿ.
ಹೆಂಗ್ರಿಪ್ಪ? ಹಾ, ಕರೆಕ್ಟ್ ಬರ್ರಿಪ್ಪ ಗಾಡ್ಯಾನವ್ರು ನೀವು.
ಹಾ, ಅಕಸ್ಮಾತ್ ನೀವು ತಪ್ಪ ಪ್ರಶ್ನೆ ಬರೆದ್ರಿ ಅಂದ್ರೆ, ನಿಮ್ಮ ತಪ್ಪ ಪ್ರಶ್ನೆ ಇತ್ತಂದ್ರ ಅವರ ಉತ್ತರ ಹೊಡಿದ್ರಕ್ಕ ಸರಿಯಾಗಿ ಅವ್ರಿಗೊಂದು ಪಾಯಿಂಟ್ ಹೋಕೈತಿ.
ಹೌದಾ? ಇದ್ರ ಉತ್ತರ ಹೊಡಿಲಿಂದ್ರ ಒಂದು ಪಾಯಿಂಟ್ ಹೋಗೈತಿ.
ಹಾ, ಅಕಸ್ಮಾತ್ ಅದನ್ನ ಅವ್ರು ಹೊಡ್ರು, ತಪ್ಪಾದದ್ದು ಒಂದ ಮತ್ತು ಹೊಡೆದದ್ದು ಒಂದ, ಎರಡು ಪಾಯಿಂಟ್ ಹೊಕ್ಕಾವ.
ಹಣಿ ಎರಡು ಹಾಕಾವು.
ಇದನ್ನ ದಯವಿಟ್ಟು ಎಡ್ಡು ಮೇಳ್ನವ್ರ ಕ್ವಶನ್ ಬರೆಯುವಾಗ, ಪ್ರಶ್ನೆ ಬರೆಯುವಾಗ ದಯವಿಟ್ಟು ಯಾರೋ ತಪ್ಪ ಮಾಡಕ್ ಹೋಗ್ಬ್ಯಾಡ್ರಿ.
ತಪ್ಪು ಮಾಡ್ಬೇಡ್ರಪ್ಪ.
ಹೌದಲ್ಲ?
ಹೌದಾ?
ಅದಕ್ಕೆ ಯಾರು ಹೆಚ್ಚಿಗೆ ಪ್ರಶ್ನೆಗಳನ್ನ ಬಿಡಿಸ್ತಿರ್ಲ, ಗರ್ಸ್ನಕ್ಕೇನ ರೊಕ್ಕಿಲ್ಲ.
ಹೌದಾ? ಪ್ರಶ್ನೆ ಕಟ್ಟದವನ್ರಿ.
ಹಾ, ಯಾರು ಹೆಚ್ಚು ಪ್ರಶ್ನೆ ಹೊಡಿತಿರ್ಲ, ಕಮಿಟಿ ವತಿಯಿಂದ 1001 ರೂಪಾಯಿ ನಿಮ್ಮ ಬಹುಮಾನ ಐತಿ.
ಹಾ, ಹೌದಾ? ಬರೀ ಇಟ್ಟಾರಿ.
ಹಾ, ಈಗ ಕೊಡ್ಬೇಕ ನಿಂಗೆ ಇಲ್ಲಟ್ಟ ಮಾಲಿ ಮಾಡ್ಕೊಂತಾರ ತರಗಪ್ಪ.
ನಟ್ ನಟ್ ಹೆಸ್ ಮಾಡ್ರಲ್ಲ. ಅಲ್ಲಿ ಹೇಳ್ರಿ.
ಹಾ, ಏ ತೊಗೊಂಬತ್ತಮ್ಮ. ಅದಕ್ಕೆ ಯಾರು ಹೆಚ್ಚು ಪ್ರಶ್ನೆ ಹೊಡಿತಿರ್ಲ ಅದಕ್ಕೆ 1001 ರೂಪಾಯಿ ಪ್ರಶ್ನೆ ಹೆಚ್ಚು ಹೊಡೆದವ್ರಿಗೆ ಐತಿ.
ತುಂಬ ಮಾಡಿ. ಹೌದಾ? ಹೌದಾ? ಹೌದ್.
ಘರ್ಷಣೆ ಯಾರು ಹೆಚ್ಚು ಹೊಡಿತಿರ್ಲ ಅವ್ರಿಗೆ ನೋಡ್ನು ಕೊತ್ತಂತ ದೈವ ಯಾರ ಏನು ಕೊಡ್ತಾರೋ ಅದನ್ನ ಮುಂದೆ ವಿಚಾರ ಮಾಡ್ನು.
ಹೆಂಗ್ ಮಾಡ್ತೀರಾ ಮತ್ತೆ ಮುಂದೆ ವಿಚಾರ
ಅದಕ್ಕೆ ಹಾ, ಇಲ್ಲಿ ಒಂದು ಪೆನ್ ಹಾಕಿ ಹಾಕಿಬಿಡು. ಹಾ, ಅದಕ್ಕೆ ಈ ರೀತಿ ಆಗೈತೆ. ದಯವಿಟ್ಟು ಇನ್ನೊಂದು ಮಾತು ಹೆಂಗಪ್ಪ ಅಂತ ಕೇಳಿದ್ರೆ, ದಯವಿಟ್ಟು ಅಡ್ಡು ಮೇಳ್ನವ್ರ ಒಟ್ಟ ಸಿಂಗಲ್ ಪಲ್ ಹಾಡಬೇಕು.
ಹೆಂಗ್ರಿಪ್ಪ? ಹೌದಾ? ಸಿಂಗಲ್ ಸಿಂಗಲ್.
ಹೌದಲ್ಲ?
ಹೌದು.
ನೀವು ಜಗತ್ತಿನಾಗ ಜೈಬೇರ್ ಹೊಡೆದಿರಿ, ನಿಮ್ಮ ಎಲ್ಲ ಯೂಟ್ಯೂಬ್ದಾಗ ಕೇಳ್ಯಾರ.
ಹೊಡೆದಾರ್ರಿ. ಕೇಳ್ಯಾರ.
ಹೌದಲ್ಲ?
ಕೇಳ್ಯಾರ, ನಿಮ್ಮನ್ನ ಕರ್ಸ್ಯಾರ.
ಕರ್ಸ್ಯಾರ.
ಹೌದೌದು.
ಅದಕ್ಕೆ ನೀವು ದಯವಿಟ್ಟು ಸಿಂಗಲ್ ಪಲ್ ಹಾಡ್ರಿ.
ಸಿಂಗಲ್ ಅನ್ರಿಪ್ಪ.
ಹೌದಲ್ಲ? ಆ ಮಾತು ಹೆಂಗ ಆಗ್ಬೇಕಂತ ಕೇಳಿದ್ರೆ ಒಟ್ಟ ಬೆಂಕಿ ಹತ್ತಬೇಕ.
ಹೆಂಗ ಆಗ್ಬೇಕ್ರಿಪ್ಪ ಮಾತ? ಒಳಗ ಬೆಂಕಿ ಒಳಗ.
ಯಾರಿಗೆ? ಆಚೆ ಕಡೆ ಮಾಸ್ತರ್ ಮಾತಾಡ್ರೆ ಈಚೆ ಕಡೆ ಮಾಸ್ತರ್ಗೆ ಬೆಂಕಿ ಹತ್ತಿರ್ಬೇಕ.
ಹೌದಾ?
ಈಚೆ ಕಡೆ ಮಾಸ್ತರ್ ಮಾತಾಡ್ರೆ ಆಚೆ ಕಡೆ ಮಾಸ್ತರ್ಗೆ ಬೆಂಕಿ ಹತ್ತಿರ್ಬೇಕ.
6,000 ಯಾರ?
6,000 ನಾ ಅದಲ್ಲ ಲಾಸ್ಟಕ್ಕೆ ಬಂದ.
ಅದಕ್ಕ ನೀವು ಐತಿಲ್ ನೋಡ್ರಿ, ನೀರ್ದಾವಲು ಆರ್ಸೋದು
ಹೌದಲ್ಲ? ಅದಕ್ಕೆ ಈ ರೀತಿ ಕಾರ್ಯಕ್ರಮ ಮಾಡ್ತಾರೆ ಅನ್ನೋ ವಿಶ್ವಾಸ ಇಟ್ಕೊಂಡ.
ಇಟ್ಟುಕೊಂಡ.
ಯಾಕಪ್ಪ ಅಂತ ಕೇಳಿದ್ರೆ ಇವತ್ತಿನ ದಿವಸ ಆ ಹೆಣ್ಣು ಹಾಡಕ್ಕೆ ಬಂದ ಕಲಾವಿದ್ರು ಅವ್ರೇನು ಸಾಮಾನ್ಯ ಅಲ್ಲ.
ಹೌದಾ? ಅಲ್ಲಲ್ಲ.
18 ಪುರಾಣ ಎಲ್ಲ ಅರ್ಕೊಂಡ ಕುಡ್ದ.
ಹೌದಾ?
ಹೌದಲ್ಲ?
ಹೌದಾ?
ತಮ್ಮದೇ ಆದಂತ ಸ್ವಂತ ಮ್ಯಾಳ ಮಾಡ್ಕೊಂಡ ಜಗತ್ತಿನಾಗ ಜೈವೀರ್ ಹೊಡೆದ ನಮ್ಮ ಮುತ್ತು ಗುರುಗಳು ಅಂದ್ರ ದೊಡ್ಡ ಶಾನ್ಯ ಕಲಾವಿದಾರ, ಅವರು ಬಂದಾರ.
ಮಾಡಿಕೊಂಡ ದೊಡ್ಡ ಕಲಾವಿದರು. ಹೌದಾ?
ಈಚೆ ಕಡೆ ಗಂಡ ಹಾಡಕ್ ಬಂದ ಅವರು ಸಣ್ಣ ಕಲಾವಿದರಲ್ಲ, ಇತ್ತಿತ್ತಲಾಗೆ ಜಾನಪದ ಕಿಂಗ್ ಆಗ್ಯಾರ.
ಅವರು ಸಾಮಾನ್ಯ ಅಲ್ಲ. ಹೌದಾ?
ಹೌದಲ್ಲ?
ಹೌದಾ?
ಎಡ್ಡು ಕಲಾವಿದ್ರು ಶಾನ್ಯ ಕಲಾವಿದ್ರು ಅದಿರಿ.
ಹೌದ್.
ನನ್ನ ಮಾತಿಗೆ ಏನಾರ ನಾ ಹೇಳುವಂತಂದ್ರೆ ಏನ್ರ ನಿಮ್ಗೆ ಸಂಶಯ ಇತ್ತಂದ್ರೆ ಈಗ ಎದ್ದು ಕೇಳ್ರಿ.
ಎದ್ದು ಕೇಳ್ರಿ ಇಬ್ರು ಈಗ ಬಡ ಬಡ.
ನಾ ಹೊಳ್ಳೆ ಹೊಳ್ಳೆ ಬರಕ್ ಸಾಧ್ಯ ಇಲ್ಲ.
ಹೊಳ್ಳೆ ಬರುದಿಲ್ಲ ಅವ್ರು ಈಗ ಎದ್ದು ಕೇಳ್ರಿ.
ಏನ್ ನಿಮ್ಗ ಎಡ್ಡು ಮೇಳ್ನವ್ರು ಅಡಕ್ಕ ಒಂದು ಅಥವಾ ಎರಡು, ಅಡಕ್ಕ ಬೇಕಾದ್ರೆ ಒಂದು ಮಾಡ್ರಿ, ಬೇಕಾದ್ರೆ ಎರಡು ಮಾಡ್ರಿ. ಚಿಹ್ನೆ ಬಂದ್ರು ನಡಿತೈತಿ, ಬರ್ದ ಇದ್ರೆ ನಡಿತೈತಿ.
ಚಿಹ್ನೆ ಬಂದ್ರು ನಡೀತಿ, ಬರ್ದ್ರು ನಡೀತಿ.
ಹಾ, ನಿಮ್ಗ ವರ್ ಹೆಂಗ್ರಿ ಅದನ್ನ ಮೂರು ಶಬ್ದ ಮಾಡ್ರಿ, ಎರಡು ಅಡಕ್ ಮಾಡ್ಬೇಕು ನೀವು.
ಒಂದು ಮಾಡಿರ್ಬೇಕಾರೆ ಎರಡು ಮಾಡ್ರಿ. ಹಾಂ ಮಾಡ್ರಿ ಹಾಕ್ರಿ. ಒಟ್ಟು ಒಂದು ಅಥವಾ ಎರಡು.
ಪರ್ಮಿಷನ್
ಫಸ್ಟ್ ಲಾಸ್ಟ್ ಕ್ಲಿಯರ್ ರೀ. ಅವ್ರು ಹೆಂಗೆ ಮಾಡ್ತಾರ, ಅವ್ರು ಹೆಂಗೆ ಮಾಡ್ತಾರೆ ನೋಡ್ಕೊಪ್ರಲ್ಲ.
ಏ ಮತ್ ನೋಡ್ರಗಪ್ಪ.
ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಎರಡು ಎರಡು ಮಾಡ್ರಿ ಕಡ್ಡಾಯಾಗಿ, ಸುಳ್ಳ ತಲೆ ಕೆಡ್ಸ್ಕೋಬೇಡ್ರಿ.
ಹೌದೌದು,
ಕಡ್ಡಾಯಾಗ ಎರಡು ಅಡಕ್ ಮಾಡ್ರಿ, ತಡ್ಕೋರಿ. ಅದಕ್ಕೆ ಇನ್ನೊಂದು ಮಾತು ಹೆಂಗಪ್ಪ ಅಂತ ಕೇಳಿದ್ರೆ, ನಿಮಗೆ ಪ್ರಶ್ನೆ ಹೊಡ್ಯಾಕ ಕಡ್ಡಾಯಾಗ ಆಡ್ರಿ.
ಹೆಂಗ್ರಿಪ್ಪ?
ಒಟ್ಟ ಬಾಗಿದ್ದಾಗ ನಾಲ್ಕು ರೀ, ಒಂದ ಪದ್ಮ ನಾಲ್ಕರಾಗ ನಾಲ್ಕು ನಾಲ್ಕು ಹಾಕ್ರಿ. ನನಗೇನು ವರಾದಾಗ ಎಲ್ಲ ಹಾಕ್ರಿ, ನನಗೇನು ಅಭ್ಯಂತರ ಇಲ್ಲ.
ತಕರಾರಿಲ್ಲ.
ಹೌದಲ್ಲ?
ಹೌದೌದು,
ಅದಕ್ಕೆ ನಿಮ್ಗೆ ಪ್ರಶ್ನೆ ಹೊಡ್ಯಾಕ ಸವಾಲ ಟೈಮಿಂಗ ಕಮಿಟಿ ಗುರುಗಳ, ಕಮಿಟಿ ಹಿರಿಯಾರ,
ಹೇಳ್ರಪ್ಪ ಟೈಮಿಂಗ್ ಹೇಳ್ರು.
ಇವ್ರಿಗೆ ಪ್ರಶ್ನೆ ಹೊಡ್ಯಾಕ ಟೈಮಿಂಗ ರಾತ್ರಿ 9 ಗಂಟೆ
9 ಗಂಟೆ ಮಾಡಿ ನಮ್ಮನ್ನ ಏನು ಇಲ್ಲೇ ಮನಸ್ಬೇಕಂದ್ರ
5ಕ್ಕೆ ಕೊಡ್ರಿ, 5ಕ್ಕೆ.
ಹರ್ಯಾಗ 9 ಗಂಟೆ ಇಲ್ಲೇ ಬಂದೆ ಹೋಯಪ್ಪ.
ಎಲ್ಲ ಇರಲಿ. ಹೇಳ್ತೇನ್ರಿ ಮಗ.
ಯಪ್ಪ ನಾವು ಹರಿವತ್ತು 9ಕ್ಕೆ ಬಂದದು.
ಆಯ್ತಾಯ್ತು, ನೀವು ಹೋಗ್ರಿ, ನಾ ಮಾಡ್ತೇನೆ ಅದನ್ನ. ಹೌದಲ್ಲ?
ನೋಡಿ ಅದ್ರಾಗ ನಾವು ಮನಿಗೆ ಹೋಗುವಂಗ ಆ ಪದ್ಧತಿ ಬಿಡ್ರಿ.
ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಅವರು ಬರೋ ಟೈಮಿಗೆ ಬಂದಾರ, ಹಂಗೆ ಮಾಡಕ್ಕೆ ಬರೋದಿಲ್ಲ.
ಹೌದು
ನಿಮಗೆ ಪ್ರಶ್ನೆ ಹೊಡ್ಯಾಕ ಸರ ಟೈಮಿಗೆ 8 ಗಂಟೆ.
ಓರಿ.
ಎಟ್ರಿ?
ನಿಮಗೆ ಪ್ರಶ್ನೆ ಹೊಡ್ಯಾಕ ಟೈಮಿಂಗ್ 8 ಗಂಟೆಗೆ. ಅಕಸ್ಮಾತ್ ಎರಡು ಮ್ಯಾಳವ್ರು ಎಕೋಲ್ ಆದ್ರೆ ತಿಳ್ಕೊರಿ, ಎರಡು ಮ್ಯಾಳ ಎಕೋಲ್ ಆದವು ಅಂದ್ರೆ 20 ನಿಮಿಷ ಟೈಮಿಂಗ್ ಕೊಡ್ತೇವೆ. 20 ನಿಮಿಷನಾಗ ಎರಡೆರಡು ಸವಾಲು ಹಾಕಿಸ್ತು. 20 ನಿಮಿಷನಾಗ ಎರಡು ಸವಾಲಾಗ ಯಾರಿಗೆ ಲಗೂಟು ಕೊಡ್ತಿರಲ್ಲ ಉತ್ತರ, ಅವ್ರಿಗೆ 1,000 ಅಂದ್ರು.
ಈ 8 10 ಎಲ್ಲಿ ತಂದಾರಿ ಇವನ?
ಏ ಹಂಗ ಮಾಡ್ಬೇಡ್ರಿ.
ಇರುವತ್ವ ಯಾಕಂದ್ರ
ನಾವು 9ಕ್ಕೆ ಬಂದಿದ್ರಿ ಸರ.
ಇರುವತ್ವ ಯಾಕಂದ್ರ ನೀವು ಹತ್ತಿದ ಹಳಕಿದಿ
ಅಣ್ಣ 6ಕ್ಕೆ ಇಡ್ರಿ, 6ಕ್ಕೆ
ಇಲ್ಲ ಇಲ್ಲ, ಅಜ್ಞಾನ ಭಾಳ ಮಾಡ್ಬೇಡ್ರಿ, 7 ಇಡ್ರಿ ಅದನ್ನ.
ಎಲ್ಲೆಲ್ಲಿ ಇರ್ಲಿ.
6ಕ್ಕೆ ಇಡ್ರಿ, 6ಕ್ಕೆ. ನಮಗೂ ನಮ್ಮನ್ನು ಒಟ್ಟು ನೋಡ್ರಿ,
ಅದಕ್ಕೆ ದಯವಿಟ್ಟು ಒಟ್ಟ ಏನು ಹಾಡಿಕಾರ ಗುರುಗಳ ಒಟ್ಟ ಬೆಂಕಿ ಹತ್ತಬೇಕ, ಆ ಟೈಪ್ ಹಾಡಿಕೆ ಮಾಡ್ರಿ. ಒಟ್ಟ ಸಿಂಗಲ್ ನಾ ಮಾಡಿದಂತ ತೋರಿ, ಸಿಂಗಲ್ ನುಡಿ ಹಾಡ್ರಿ.
ಬೆಂಕಿ ಹತ್ತೈತ್ರಿ. ನೀವು 8ಕ್ಕೆ ಹೋಗೋದ್ರಿ ಬೆಂಕಿ ಹತ್ತೋದಿಲ್ಲ.
ಒಟ್ಟ ದಯವಿಟ್ಟು ಹೊಸ ಹೊಸ ಇದನ್ನ ಮಾಡಿ ಕಾರ್ಯಕ್ರಮ ಚಾಲು ಮಾಡ್ರಿ.